ಇದನ್ನು ನೀವು ಭಕ್ತರನ್ನೇ ಕೇಳೋದು ಒಳ್ಳೆಯದು ಅಂತ ನನ್ನ ವಿಚಾರ. ಯಾಕಂದರೆ ನನ್ನ ಬಗ್ಗೆ ನಾನು ಹೇಳೋದಕ್ಕಿಂತ ಭಕ್ತರಿದ್ದಾರೆ, ಯಾರೋ ಒಬ್ಬರು ಹೇಳಿದ್ದಕ್ಕಿಂತನೂ ನೀವು ಭಕ್ತರನ್ನು ಕೇಳ್ರಿ. ಯಾಕಂದರೆ ಇದು ಒಂದು ವರ್ಷ ಅಲ್ಲ, ನಾವು ಅಲ್ಲಿ ಮೂರು ವರ್ಷ ಆಯಿತು ಈಗಾಗಲೇ. ಆ ಗ್ರಾಮದ ಜೊತೆ ಸಂಪರ್ಕ ಇದ್ದು ಹತ್ತು ಹನ್ನೆರಡು ವರ್ಷಗಳಾಯಿತು. ನೀವು ಕೇಳ್ಕೋಬೋದು ಅಂತ ನಾನು ಹೇಳ್ತೇನೆ.
ಸದ್ಯ ಎಲ್ಲ ಗ್ರಾಮಸ್ಥರು ಹೇಳ್ತಾರೆ, ಆ ಸ್ವಾಮೀಜಿ ನಮಗೆ ಬೇಡವೇ ಬೇಡ ಅಂತ ಮಾತನ್ನು ಅವ್ರು ಹೇಳ್ತಾರೆ.
ಬಹಿಷ್ಕಾರ ಹಾಕ್ತೀವಿ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ.
ಅದು ಭಕ್ತರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥವ್ರಿಗೆ ಬಿಟ್ಟದ್ದು. ಯಾಕಂದರೆ ಇದ್ರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಹೋಗೋದಿಲ್ಲ ಏನ್ರಿ. ಯಾಕಂದರೆ ನನ್ನ ಕೆಲಸ ಏನದೆ, ಆ ಸ್ವಾಮಿ ಸೇವೆಯನ್ನು ಮಾಡೋದು, ಭಕ್ತರ ಸೇವೆಯನ್ನು ಮಾಡೋದು. ನಾನು ನನ್ನ ಸೇವೆಯನ್ನು ನಿಷ್ಠೆಯಿಂದ ಮಾಡ್ಕೊತ ಬಂದಿದ್ದೀನಿ. ಆದರೆ ಇದು ನಡೆದಿರ್ತಕ್ಕಂಥದ್ದು ಹುನ್ನಾರ. ಇದರೊಳಗೆ ಅದು ಹೇಳಿದಿವಲ್ಲ, ಅದೇನಿದೆ ಅನ್ನೋದು ಅವ್ರಿಗೆ ಆ ಸ್ವಾಮಿ ಅವ್ರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅನ್ನೋದು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏನಾದರೂ ರಾಜಕೀಯ ಕುತಂತ್ರ ಏನಾದ್ರು.
ಏನಾದರೂ ಇದೆಯಾ?
ಇದ್ರ ಬಗ್ಗೆ ನಾನು ಹೆಚ್ಚಿಂದ ಏನು, ಯಾಕಂದರೆ ನಾನು ನನಗೆ ಯಾವುದೇ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದಮೇಲೆ ನಾನು ಸುಮ್ಮನೆ ಆ ವಿಷಯಗಳನ್ನ ಮಾತಾಡ್ಲಿಕ್ಕೆ ಹೋಗೋದು ಸರಿಯಲ್ಲ.
ಓಕೆ ಓಕೆ ಸರ್.
ಭಕ್ತರು ಎಲ್ಲಿಂದ ಯಾವಾಗ ಬಂದಿದ್ರು? ಈಗ ಆಕ್ಚುಲಿ ಏನಾಗ್ತದೆ ಅದು ಪ್ರಶ್ನೆ, ಎಷ್ಟು ಗಂಟೆ ಬಂದಿರ್ತಾರೆ?
ಅಲ್ಲ, ಅವರು ಬಂದಿರತಕ್ಕಂಥದ್ದು ಮಧ್ಯಾಹ್ನ, ಏನು ಅವ್ರ ಜೊತೆ ಇನ್ನೂ ಹಲವಾರು ಭಕ್ತರು ಇದ್ದರು. ಅವ್ರಿಗೆ ವಾಪಸ್ ಹೋಗಲಿಕ್ಕೆ ಅನಾನುಕೂಲತೆ ಇದ್ದಿದ್ದಕ್ಕಾಗಿ, ಯಾಕಂದರೆ ಈಗಿಂದ ಅಂತಲ್ಲ, ಮೊದಲಿಂದನೂ ಅವರು ಕುಟುಂಬ ಸಮೇತವಾಗಿ ಬರ್ತಾ ಇದ್ರು. ಮತ್ತು ಮೇಲೆ ಪ್ರತಿ ಅಮಾವಾಸ್ಯೆಗೆ ಬರ್ತಾ ಇದ್ರು. ಇದನ್ನೆಲ್ಲ ನೀವು ಇದ್ರ ಬಗ್ಗೆ ಹೆಚ್ಚಿನ ಭಕ್ತರನ್ನೇ ಕೇಳಿ. ಯಾಕಂದರೆ ಇದು ಹೇಳಿದ್ವಲ್ಲ, ಇದೊಂದು ಹುನ್ನಾರ ಇಷ್ಟೇ
ಅವ್ರ ತಾಯಿ ಮಗಳೇನು?
ಅಲ್ಲ, ಅದು ನಿಮಗೆ ಅದರಲ್ಲಿ ಇರ್ತಕ್ಕಂಥದ್ದು. ಉಳ್ಕಿದ್ದು ಹೆಚ್ಚಿನ ಬೇಕಾದರೆ ನೀವು ಅವ್ರ ಹತ್ರ ಸ್ಟೇಟ್ಮೆಂಟ್ ತೊಗೊಂಡಿರ್ತಕ್ಕಂಥದ್ದು ಇದೆ, ಅದನ್ನು ನೀವು ನೋಡ್ಬೋದು.
ಸರಿ, ಆಯ್ತು.
ಆಗಲಿ ಎಲ್ಲರಿಗೂ.